ಬನ್ನಿ, ಬನ್ನಿ.
ಹಾಂ.
fish ಬಂಗುಡೆ, ಡಿಸ್ಕೋ, ಮುರ್ಮೀನು, ಅಂಜಲ್, ಪಾಪ್ಲೆಟ್, ನಂಗು, ಕೊಡ್ಡಾಯಿ, ಪ್ರಾನ್ಸ್, ಕ್ರ್ಯಾಬ್, fish egg, Squid.
ಹಾಂ. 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 okay. ಹಾಂ ಸರ್, ಇದು ಸ್ಪೆಷಲ್ಲು, ಮಂಗಳೂರಲ್ಲಿ ಸ್ಪೆಷಲ್ಲು ನೀವು ಕೊಡೋದು ಯಾವುದು ಅಂತ ಹೇಳ್ಬಿಡಿ.
So ಅಂಜಲ್.
ಹಾಂ, ತೋರಿಸಿ.
ಸೊ ಅಂಜಲ್ ಇದೆ.
ಯಾವುದು ತೋರಿಸ್ಬಿಡಿ.
ಅಂಜಲ್ ಇದೆ ನೋಡಿ.
ಹಾಂ.
ಸ್ಪೇಸ್ ಅಂಜಲ್ ಇದೆ.
ಹಾಂ, ತೋರಿಸ್ಬಿಡಿ.
ಅಂಜಲ್ ಇದೆ.
ಹಾಂ, ಜಸ್ಟು. ಹಾಂ, ಓಕೆ.
ಪಾಂಪ್ಲೆಟ್ ಇದೆ.
ಹಾಂ, ಓಕೆ.
ಸೊ ಮುರುಮೀನ್ ಇದೆ.
ಓಕೆ.
ಇದು ಮುರ್ಮೀನು.
ಹಾಂ.
ಇದು ಬಾಂಗಡೆ.
ಇದು ಯಾವ್ದು ಸರ್ ಇದು?
ಇದು ಮುರ್ಮೀನು.
ಓಕೆ.
ಇದು ಬಂಗುಡೆ.
ಇದು?
ಹಾಂ.
ಇದು ಯಾವ್ದು ಇದು?
ಅದು ಡಿಸ್ಕೋ.
ಡಿಸ್ಕೋ.
ಇದು fish egg, fish egg.
Fish ಎಗ್ಗಾ? Okay okay okay.
ಮತ್ತೆ ಸ್ಕ್ವಿಡ್, ನಂಗಿದೆ. ಲೆಪ್ಪು ನಂಗ್.
ಲೆಪ್ಪೋನಾ?
ಲೆಪ್ಪು, ನಂಗ್ ನಂಗ್ ಅಂತ.
ನಂಗಂತನಾ?
ಹೌದು.
ಓಕೆ ಓಕೆ, ಹಾಂ.
ಮತ್ತೆ ಸ್ಕ್ವಿಡ್ ಇದೆ, ಪ್ರಾನ್ಸ್ ಇದೆ.
ಇದ್ಯಾವುದು?
ಇದು ಬಂಗಡೆ.
ಬಂಗಡೆ. ಓಕೆ ಓಕೆ, ಹಾಂ ಹಾಂ ಹಾಂ.
ಸೊ ಊಟ rice, white rice, boiled rice ಎಲ್ಲ ಇದೆ.
ಹಾಂ, ಓಕೆ ಓಕೆ ಓಕೆ. ಸರ್, ಏನೇನು ಊಟ ಕೊಡ್ತೀರಾ ನೀವು?
ವೈಟ್ ರೈಸ್, ಬಾಯ್ಲ್ಡ್ ರೈಸ್, ಗಂಜಿ ಊಟ.
ಗಂಜೂಟ.
ಮತ್ತೆ ಪರೋಟ, ಚಪಾತಿ.
ಚಪಾತಿ ಎಲ್ಲ ಸಸ್ತಾ ಇದೆ ನನ್ನ ಪ್ರಕಾರ. ಎಲ್ಲ ಸಸ್ತಾ ಇದೆ, ಎಲ್ಲ ಸಸ್ತಾ ಇದೆ.
ಎಲ್ಲ ಸಸ್ಯ.
ಬರ್ಬೋದು ಮಂಗಳೂರಿಗೆ.
ಬರ್ಬೋದು, ಒಮ್ಮೆ ವಿಸಿಟ್ ಮಾಡಬೇಕು.
ಮಂಗಳೂರಿಗೆ ಬಂದರೆ. ಹಾಂ, ಅಡ್ರೆಸ್ ಹೇಳ್ಬಿಡಿ.
ನೋಡಿ. So Father Muller hospital, Father Muller road, near Ganesh medical, opposite market.
ಹಾಂ. ಹಾಂ. ಹಾಂ, ಮಾರ್ಕೆಟ್. ಸೊ ಚೆನ್ನಾಗಿದೆ ನಿಮ್ಮದು ಊಟ ಎಲ್ಲ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಬಂದು ಒಂದ್ಸತಿ ಟ್ರಸ್ಟೇಬಲ್, ಟ್ರಸ್ಟಬಲ್.
ತುಂಬ ನಾವು 18 years experience.
ಅಲ್ಲ, ಟ್ರಸ್ಟೇಬಲ್ಲು.
Trustable.
Okay.